ನಮಸ್ಕಾರ. ನವೆಂಬರ್ 2 ಹಾಗೂ 3ನೇ ತಾರೀಕು ನ್ಯೂ ಜೆರ್ಸಿಯಲ್ಲಿ ಒಂದು ಹಬ್ಬ ನಡೆಯಲಿದೆ. ಈ ಹಬ್ಬಕ್ಕಾಗಿ ಭರ್ಜರಿ ತಯಾರಿ ನಡೀತಾ ಇದೆ. ಏನ್ ತಯಾರಿ ಅಂತೀರಾ?
B20 ವಿಂಶತಿ ವೈಭವ ಇಲ್ಲೇ ನಡೆಯೋದು. ಇದು Millstone Performing Arts Center. November 2 ಮತ್ತು 3 ಹೆಚ್ಚಿನ ಸಂಖ್ಯೆಯಲ್ಲಿ ಜನ ನಾವೆಲ್ಲ ಬಂದು ಸೇರಿ B20 ವಿಂಶತಿ ವೈಭವನ ವಿಜೃಂಭಣೆಯಿಂದ ಆಚರಿಸೋಣ. ಇದ್ರೊಳಗಡೆ ನೀವು ಬಂದಾಗ ಏನ್ ನೋಡ್ತೀರಾ ಗೊತ್ತಾ?
ವೇದಿಕೆ ಹಾಗೂ ವೆನ್ಯೂನ ಅಲಂಕಾರ ಮಾಡೋದ್ರ ಜೊತೆಗೆ ನೀವೆಲ್ಲರೂ ಕುಟುಂಬ ಸಮೇತರಾಗಿ ತಯಾರಾಗಿ ಬಂದು ಈ ಹಬ್ಬಕ್ಕೆ ಮತ್ತಷ್ಟು ಬಣ್ಣ ತುಂಬಬೇಕು ಅನ್ನೋದೇ ನಮ್ಮ ಆಶಯ. ಇದ್ರ ಜೊತೆಗೆ ಬಹಳಷ್ಟು ಮನರಂಜನಾ ಕಾರ್ಯಕ್ರಮವನ್ನ ನಿಮಗಾಗಿ ಏರ್ಪಡಿಸ್ತಾ ಇದ್ದೇವೆ. ಅದಕ್ಕಾಗಿ ಬೆಂಗಳೂರಿನಿಂದ ಬಹಳಷ್ಟು ಕಲಾವಿದರು ಕೂಡ ಬರ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಮತ್ತಷ್ಟು ವಿಷಯ ಇದೆ.
ಅಮೋಘವಾದ ಮನೋರಂಜನಾ ಕಾರ್ಯಕ್ರಮದ ಜೊತೆಗೆ ಭರ್ಜರಿಯಾದ ಭೋಜನವನ್ನು ಕೂಡ ಆರ್ಗನೈಸ್ ಮಾಡ್ತಾ ಇದ್ದಾರೆ. ಹಳೆಯ ಸವಿ ನೆನಪುಗಳನ್ನ ಮೆಲುಕು ಹಾಕುತ್ತಾ, ಅಕ್ಕಪಕ್ಕ ಇರೋ ಸ್ನೇಹಿತರನ್ನ ತಮಾಷೆಯಾಗಿ ಚುಡಾಯಿಸ್ತಾ, ರುಚಿ ರುಚಿಯಾದ ಊಟವನ್ನ ಸವಿಯೋದು ಪರ್ಫೆಕ್ಟ್ ವೀಕೆಂಡ್ ಪ್ಯಾಕೇಜ್ ಅಲ್ವಾ? B20 ವಿಂಶತಿ ವೈಭವಕ್ಕೆ ನಿಮ್ಮೆಲ್ಲರ ಪ್ರೀತಿ ಸಹಕಾರವನ್ನು ಕೋರುವ Brindavana Kannada Koota, ನ್ಯೂಜೆರ್ಸಿ.